Hi, welcome to my channel. ಇವತ್ತು M T R gulam jamun ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿವಾಗ ಒಂದು ಪ್ಯಾಕೆಟ್ ಮಾತ್ರ ಮಾಡ್ತಾ ಇರೋದು. ಈ ಥರ ಇರುತ್ತೆ ಹಿಟ್ಟು. ಚೆನ್ನಾಗಿ ನೀರಲ್ಲಿ ನೀರಲ್ಲಾದರೂ ನೀವು ಹಿಟ್ಟನ್ನ ನಾದ್ಕೊಳ್ಳಿ, ಇಲ್ಲ ಇದರಲ್ಲಾದರೂ ನಾದ್ಕೊಳ್ಳಿ. ಇವಾಗ ಪಾಕ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ ಪ್ಯಾಕೆಟ್ಗೆ ಎರಡು ಕಪ್ ಶುಗರು, ಸಕ್ಕರೆ ತೊಳೆಯೋಷ್ಟು ನೀರು ಹಾಕ್ಕೊಳ್ಳಿ. ಅದು ಸಕ್ಕರೆ ಕರಗ್ತಾ ಇದೆ ನೋಡಿ, ನೀರು ಕುದಿ ಬರ್ತಾ ಇದೆ, ಸಕ್ಕರೆ ಕರಗ್ತಾ ಇದೆ. ಇವಾಗ ಒಂದು ಏಲಕ್ಕಿನ ಪುಡಿ ಮಾಡಿ ಹಾಕೊಳ್ಳೋಣ. ಇವಾಗ ಜಾಮೂನ್ ಮಾ ಲಡ್ಡು ಮಾಡೋಕ್ಕೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಪೂರ ಗಟ್ಟಿನೂ ಇರಬಾರ್ದು, ಪೂರ ಅಷ್ಟು ಮೆತ್ತಗೂ ಇರಬಾರ್ದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾದ್ಕೊಳ್ಳಿ, ಹಿಟ್ಟು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಜಾಮೂನು. ನಾನು ನೀರು ಹಾಕಿ ನಾದ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಸ್ಪೂನಷ್ಟು ಹಾಲು ಹಾಕಿದ್ದೀನಿ. ನೀವು ಬೇಕಾದರೆ ಹಾಲಲ್ಲಾದರೂ ನಾದ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಪಾಕ ರೆಡಿ ಆಗ್ತಾಯಿದೆ. ಪಾಕ ಹೇಗೆ ಅಂದರೆ ಒಂದು ಒಂದು ಸ್ವಲ್ಪ ಸ್ವಲ್ಪ ಜಿಗಿಟ್ ಜಿ ಕೈಗೆ ಸ್ಮೂತಾಗಿ ಜಿಗಿಟ್ ಜಿಗಿಟ್ ಹತ್ತಿದರೆ ಸಾಕು, ಪೂರಾ ಪಾಕ ಬರೋದು ಬೇಡ, ಮತ್ತು ಡ್ರೈ ಜಾಮೂನ್ ಆಗಿಬಿಡುತ್ತೆ. ಇವಾಗ ಪಾಕ ಬಂದಿದೆ, ನಾನು ಇಳಿಸ್ತಾ ಇದ್ದೀನಿ. ಇವಾಗ ಒಂದು ಬಾಣಲಿಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ ಬನ್ನಿ. ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾಯ್ದ ಮೇ ಎಣ್ಣೆ ಕಾಯಲಿ ಬನ್ನಿ. ನಾವು ಇವಾಗ ಲಡ್ಡು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಥರ ರೌಂಡಾಗಿ ಮಾಡಬೇಕು, ಎಲ್ಲಿ ಸ್ವಲ್ಪನೂ ಬಿರುಕು ಬಿರುಕು ಆಗಬಾರ್ದು, ಚೆನ್ನಾಗಿ ರೌಂಡ್ ಆಗಬೇಕು. ಸ್ವಲ್ಪ ಬಿರುಕಾದ್ರೂ ಎಣ್ಣೆಗೆ ಹಾಕುವಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಲಟ್ಸ್ ಇದು ಮಾಡಿ ಹಾಕಿಬಿಡಿ, ರೌಂಡ್ ರೌಂಡಾಗಿ ಮಾಡಿ ಹಾಕಿ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಕಾಯ್ದಿದೆ, ನಾನು ಹಾಕ್ತಾಯಿದ್ದೀನಿ ನೋಡಿ ಲಡ್ಡುಗಳು. ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ನೀವು ಒಂದ್ಸರಿ ಟ್ರೈ ಮಾಡಿ ಕಮೆಂಟಲ್ಲಿ ಹೇಗೆ ಬಂತು ಅಂತ ತಿಳಿಸಿ. ಜಾಸ್ತಿ ಹಾಕೋಣ ತಿರ್ಗೋದು ಬೇಡ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಕಾಯ್ದಿದೆ ಅಲ್ವಾ, ಸೊ ಹಾಗಾಗಿ ಬ್ರೌನ್ ಕಲರ್ ಆದರೆ ಸಾಕು, ಚೆನ್ನಾಗಿ ಬರುತ್ತೆ ಜಾಮೂನು. ಬಿರುಕು ಬಿರುಕಾದರೆ ಆ ಥರ ಈ ಥರ ಬರುತ್ತೆ ನೋಡಿ, ವೈಟ್ ವೈಟ್ ಒಳಗಡೆ. ಯಾಕಂದರೆ ಇವಾಗ ಆಷಾಢ ಗಾಳಿ ಅಲ್ವಾ ಜಾಸ್ತಿ, ಹಾಗಾಗಿ ಸ್ವಲ್ಪ ಇದು ಆಗಿದೆ, ಹಿಟ್ಟು ಸ್ವಲ್ಪ ಇದು ಆಗಿತ್ತು, ಡ್ರೈ ಆಗಿತ್ತು. ಸೊ ಈ ಥರ ಬರುತ್ತೆ ನೋಡಿ ಲಡ್ಡುಗಳು. ಮತ್ತೆ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. Thanks for watching, bye.